ದಿನದಿನಕ್ಕೆ ಚುನಾವಣಾ ಅಖಾಡ ರಂಗೇರುತ್ತಿದೆ. ಟಿಕೆಟ್ ಟಿಕೆಟ್ ಅನ್ನೋ ವಿಚಾರ breaking news ಆಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್, ಬಿಜೆಪಿ ಪಕ್ಷಗಳಿಂದ ಮುಕ್ಕಾಲು ಪಾಲು ಟಿಕೆಟ್ ಘೋಷಣೆಯಾಗಿದೆ. ಟಿಕೆಟ್ ಸಿಗದವರು ಟಿಕೆಟ್ಗಾಗಿ ಬೇರೆ ಪಕ್ಷಗಳ ಕದ ತಟ್ತಿದ್ದಾರೆ. ಇನ್ನು ಟಿಕೆಟ್ ಅನ್ನೋದು ಸಿನಿಮಾ ರಂಗಕ್ಕೆ ಹೊಸದಲ್ಲ. ಆದ್ರೆ ಅದ್ಯಾಕೋ ರಾಜಕೀಯದ ಟಿಕೆಟ್ ಪಡೆಯೋಕೆ ಸಾಕಷ್ಟು ಸಿನಿಮಂದಿ ತೆರೆಮರೆಯಲ್ಲಿ ಸರ್ಕಸ್ ಮಾಡಿದ್ರೂ ಕೂಡ ಅದರಲ್ಲಿ ಸಕ್ಸಸ್ ಆಗಿ ಟಿಕೆಟ್ ಪಡೆದಿರೋರು ಕೆಲವೇ ಕೆಲವು ಮಂದಿ ಮಾತ್ರ. ಈ ಬಾರಿ ಪ್ರಚಾರದಲ್ಲಿ ಮಾತ್ರ ಸ್ಟಾರ್ ಪವರ್ ಕಾಣಿಸುತ್ತೆ, ಓಟ್ ಪಾಲಿಟಿಕ್ಸ್ನಲ್ಲಿ ಅಲ್ಲ ಅನ್ನೋದು ನಿಜವಾಗ್ತಾ ಇದೆ. ಸಿನಿರಂಗಕ್ಕೂ ರಾಜಕೀಯಕ್ಕೂ ಅವಿನಾಭಾವ ಕನೆಕ್ಷನ್ ಇದ್ದೇ ಇದೆ. ರಾಜಕೀಯಕ್ಕೆ ಸಂಬಂಧಿಸಿದ ಎಷ್ಟೋ ಸಿನಿಮಾಗಳು ಬಂದು ಹೋಗಿವೆ. ರಾಜಕೀಯದಲ್ಲಿಯೂ ಅಷ್ಟೇ ಸಾಕಷ್ಟು ನಟ ನಟಿಯರು ಬಂದು ಅದೃಷ್ಟ ಪರೀಕ್ಷೆ ಮಾಡಿಕೊಂಡಿದ್ದಾರೆ. ಪ್ರತಿ ಬಾರಿ ಪ್ರಮುಖ ಪಕ್ಷಗಳ ಅಭ್ಯರ್ಥಿಗಳ ಪಟ್ಟಿ ಅನೌನ್ಸ್ ಆದಾಗ ಸಿನಿಮಾ ಮಂದಿಯ ಸಾಕಷ್ಟು ಹೆಸರು ಇರ್ತಿತ್ತು. ಆದ್ರೆ ಈ ಸಲ ಅನೌನ್ಸ್ ಆಗಿರೋ ಅಭ್ಯರ್ಥಿಗಳ ಲಿಸ್ಟ್ನಲ್ಲಿ ಸಿನಿಮಾದವರಿಗೆ ಸಿಕ್ಕಿರೋದು ಒಂದೆರಡು ಟಿಕೆಟ್ ಅಷ್ಟೇ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಳೆದೂ ತೂಗಿ ಯೋಚಿಸಿ ತಮ್ಮ ಪಕ್ಷಗಳ ಅಭ್ಯರ್ಥಿಗಳ ಲಿಸ್ಟ್ ಸಿದ್ಧಪಡಿಸಿದೆ. ಪ್ರಚಾರಕ್ಕೆ ಮಾತ್ರ ಸ್ಟಾರ್ಗಳನ್ನ ಬಳಸಿಕೊಳ್ಳೋದಕ್ಕೆ ಯೋಚಿಸ್ತಾ ಇರೋ ಪಕ್ಷದ ನಾಯಕರು ಅಭ್ಯರ್ಥಿಗಳಾಗಿ ಬೇಡವೇ ಬೇಡ ಅನ್ನೋ ನಿರ್ಧಾರ ಮಾಡಿದಂತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಲನ್ ಚಿತ್ರದ ನಿರ್ಮಾಪಕ ಸಿಆರ್ ಮನೋಹರ್ ಜೆಡಿಎಸ್ ಪರವಾಗಿ ಸ್ಪರ್ಧಿಸಿದ್ದರು. ಮೇಲ್ಮನೆ ಸದಸ್ಯರಾಗಿದ್ದ ಇವರು kumaraswamy ನಡೆಯಿಂದ ಬೇಸತ್ತು ಜೆಡಿಎಸ್ನಿಂದ ಹೊರಬಂದು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಿದ್ರು. ಈ ಚುನಾವಣೆಯಲ್ಲಿ ಇವರಿಗೆ ಟಿಕೆಟ್ ಸಿಗುತ್ತಾ ಇಲ್ಲವಾ ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಡೈಲಾಗ್ ಕಿಂಗ್ ಸಾಯಿ ಕುಮಾರ್ಗೆ ಈ ಸಲ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿಲ್ಲ. 2018ರಲ್ಲಿ ಬಾಗೇಪಲ್ಲಿಯಿಂದ ಬಿಜೆಪಿ ಪರವಾಗಿ ಸ್ಪರ್ಧಿಸಿ ಸೋತಿದ್ದರು. 2023ರಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಕ್ಕರೆ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ದ ಡಯಲಾಗ್ ಕಿಂಗ್ಗೆ ಈ ಬಾರಿ ನಿರಾಸೆಯಾಗಿದೆ. ಇನ್ನು Sandalwood ನ ಪುಟ್ಮಲ್ಲಿ Umashree ರಾಜಕೀಯ ರಂಗದಲ್ಲಿಯೂ ಸಕ್ಸಸ್ ಕಂಡು ಸಚಿವೆಯಾಗಿದ್ದವರು. ಆದರೆ ಕಳೆದ ಎಲೆಕ್ಷನ್ನಲ್ಲಿ ತಮ್ಮ ಕ್ಷೇತ್ರ ತೇರದಾಳದಿಂದ ಸೋಲನುಭವಿಸಿದ Umashree ಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗಲ್ಲ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಅರವಿಂದ್ ಲಿಂಬಾವಳಿ ಪ್ರಬಲ ನಾಯಕರಾಗಿರುವ ಮಹದೇವಪುರ ಕ್ಷೇತ್ರದಿಂದ ಮಾಜಿ ಐಎಎಸ್ ಅಧಿಕಾರಿ ಶಿವರಾಮ್ ರವರ ಹೆಸರು ಕೇಳಿ ಬರ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಸೋತಿದ್ದ ಶಿವರಾಮ್ಗೆ ಈ ಬಾರಿ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತಾ ಅನ್ನೋ ಮಾತುಕತೆ ಜೋರಾಗಿದೆ. ಇನ್ನುಳಿದಂತೆ BC Patil, CP Yogeshwarಗೆ ಎಲೆಕ್ಷನ್ನಲ್ಲಿ ಟಿಕೆಟ್ ಫಿಕ್ಸ್ ಆಗಿದೆ. ಇವರಿಬ್ಬರನ್ನ ಹೊರತುಪಡಿಸಿದ್ರೆ ಜೆಡಿಎಸ್ನಿಂದ ಅನಿತಾ kumaraswamy ಅವರ ಕ್ಷೇತ್ರ ರಾಮನಗರದಿಂದ ನಿಖಿಲ್ ಅಖಾಡಕ್ಕೆ ಧುಮುಕಲಿದ್ದಾರೆ.
ಒಟ್ನಲ್ಲಿ ಸುದೀಪ್ರನ್ನ ಸ್ಟಾರ್ ಪ್ರಚಾರಕರನ್ನಾಗಿ ಬಿಜೆಪಿ ತನ್ನ ತೆಕ್ಕೆಗೆ ಬೀಳಿಸಿಕೊಂಡಿದೆ. ಪಾಲಿಟಿಕ್ಸ್ಗೆ ಗ್ಲಾಮರ್ ಟಚ್ ಕೊಡೋ ಚಿಂತನೆಯಲ್ಲಿಯೂ ಪಕ್ಷದ ನಾಯಕರಿದ್ದಾರೆ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ತಮ್ಮ ಪಕ್ಷದ ಸ್ಟಾರ್ ಪ್ರಚಾರಕರಲ್ಲಿ ಯಶ್, ರಿಷಬ್ ಶೆಟ್ಟಿ, ರಮ್ಯಾ, ರಚಿತಾರನ್ನ ಕರೆತರುವ ಚಿಂತನೆಯಲ್ಲಿದೆ. ಇದೆಲ್ಲವನ್ನ ಗಮನಿಸಿದ್ರೆ ಈ ಬಾರಿಯ ಚುನಾವಣಾ ಅಖಾಡದಲ್ಲಿ ಪ್ರಚಾರಕರಾಗಿ ಸಿನಿಮಾ ಮಂದಿ ರಂಗು ತುಂಬಿದ್ರೂ ಸಹ ವಿಧಾನಸೌಧಕ್ಕೆ ಎಂಎಲ್ಎ ಆಗಿ ಹೋಗೋರ ಸಂಖ್ಯೆ ಬಹಳ ಕಡಿಮೆ ಇದೆ ಅಂದ್ರೂ ತಪ್ಪಾಗದು.